Hi friends, welcome back to serial Sante. So ಮಂಗಳವಾರದ ಸಂಪೂರ್ಣ ಸಂಚಿಕೆ ನೀನಾದೇನಾ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ವಿಕ್ರಮ್ನ ಪೂರ್ತಿಯಾಗಿ ರೆಡಿ ಮಾಡಿ ಇಂಟರ್ವ್ಯೂಗೆ ಅಂತ ಕರ್ಕೊಂಡು ಬರ್ತಾ ಇರ್ತಾಳೆ. ಆಗ ಮನೆಯವರೆಲ್ಲ ಕುತ್ಕೊಂಡು ಅಲ್ಲಿ ಕುತ್ಕೊಂಡಿರ್ತಾರೆ. ಆಗ ವಿಕ್ರಮ್ ಫಾರ್ಮಲ್ ಡ್ರೆಸ್ಸಲ್ಲಿ ಬಂದಿದ್ದ ತಕ್ಷಣವೇ ಜಯಮ್ಮಗೆ ತುಂಬ ಖುಷಿ ಆಗುತ್ತೆ. ಆಗ ಜಯಮ್ಮ ಹೇಳ್ತಾರೆ, ನನಗೆ ನಿನ್ನ ಈ ಥರ ಡ್ರೆಸ್ಸಲ್ಲಿ ನೋಡೋದು ನನ್ನ ಕನಸೇ ಆಗಿತ್ತು, ಈಗ ಅದು ನನಗೆ ನನಸಾಗಿದೆ ಅಂತಲೇ ಹೇಳ್ತಾರೆ. ಹಾಗೆ ಏನು ಇಂಟರ್ವ್ಯೂಗೆ ಹೋಗ್ತಾ ಇದೆಯಾ ಅಂತ ವೆಂಕಿ ಅಣ್ಣ ಕೇಳಿದ್ರೆ ಹ್ಞೂ ಅಂತ ಹೇಳ್ತಾನೆ. ಆಲ್ the best ಅಂತ ಎಲ್ಲರೂ ಮನೆಯವರೆಲ್ಲ ಹರಸ್ತಾರೆ. ಆಯಿತು ಬೇತಾಳ ಹೋಗೋಣ ಅಂದರೆ ಗುಂಡ ಒಂದು ನಿಮಿಷ ಅಮ್ಮದ ಆಶೀರ್ವಾದ ತಗೋ ಅಂತಾರೆ. ಆಗ ಅಮ್ಮನ ಆಶೀರ್ವಾದ ಕೂಡ ತಗೋತಾನೆ. ಹಾಗೆ ತಂದೆ ಕೂಡ ಆಶೀರ್ವಾದ ಮಾಡ್ತಾರೆ. ಜಗನ್ನಾಥ್ ಮಾಸ್ಟ್ರು ಆಶೀರ್ವಾದ ಮಾಡಿ ಮಾಡಿ ಕಳಿಸ್ತಾ ಇರಬೇಕಾದ್ರೆ ವಸು ಹೊತ್ತಿಗೆ ಬಂದು ಒಂದು ಗಿಫ್ಟ್ ಕೊಡ್ತಾರೆ. ಆ ಗಿಫ್ಟ್ ತೆಗೆದು ನೋಡಿದ್ರೆ ಪೆನ್ನು. ಅವ್ನು ಹೇಳ್ ವಸು ಹೇಳ್ತಾಳೆ, ನೀನು ಏನೇ ಸೈನ್ ಹಾಕ್ಬೇಕಂದ್ರೂ ಏನೇ ಬರೀಬೇಕಂದ್ರೂ ನೀನು ಇದನ್ನು ಯೂಸ್ ಮಾಡು, ಇದು ನನ್ನ ಕಡೆಯಿಂದ ಸ್ಮಾಲ್ ಗಿಫ್ಟು ಅಂತ ಹೇಳ್ತಾರೆ. ಹಾಗೆ ಹೊರಡೋಣ ಟೈಮ್ ಆಯಿತು ಅಂದರೆ ನಾನೇನೋ ಮರ್ತಿದ್ದೀನಿ ಅಂತ ಒಳಗಡೆ ಹೋಗಿ ಎಷ್ಟೊತ್ತಾದರೂ ಬರೋದೇ ಇಲ್ಲ. ಆಗ ವೇದ ಮತ್ತೆ ಹುಡ್ಕೊಂಡು ಹೋಗ್ತಾಳೆ. ಹುಡ್ಕೊಂಡು ಹೋದರೆ ಆಗ ಹಗ್ ಮಾಡಿಕೊಂಡು ತಪ್ಕೊಂಡು ನನಗೆ ನೀನು ನೀನೇ ಒಂಥರ ಸ್ಟ್ರೆಂತು ಅಂತ ಹೇಳ್ತಾನೆ. ಹಾಗೆ ಮುತ್ತು ಕೊಟ್ಟು ನೀನು ನಿನಗೆ ಹೋಗಿದ್ದ ಕೆಲಸ ಒಳ್ಳೇದಾಗಲಿ, ನಿಂಗೆ ಒಳ್ಳೆ ಕೆಲಸ ಸಿಕ್ಕಲಿ ಅಂತ ಹೇಳಿ ಹರಸಿ ಜೊತೆಗೆ ಕರ್ಕೊಬರ್ತಾ ಇರ್ತಾಳೆ. ಆಗ ಶೈಲು, ನಿನ್ಗೆ ಇವನ್ ಸಂಜೆ ಕೆಲಸ ಸಿಗದೇ ಇರಬೇಕಾದ್ರೆ ನಿನ್ನ ಮುಖದಲ್ಲಿರೋ ಸಂತೋಷ ನನ್ನ ಮುಖದಲ್ಲಿರುತ್ತೆ ಅಂತ ಹೇಳಿ ಅನ್ಕೋತಾಳೆ ಮನಸ್ಸಲ್ಲಿನೇ. ಹಾಗೆ ಒಬ್ಬಳೇ ರೂಮೆಲ್ಲ ಓಡಾಡ್ತಾ ಇರಬೇಕಾದ್ರೆ ವಿಕ್ರಮ್ ಯಾಕೆ ಹಿಂಗೆ ಓಡಾಡ್ತಾ ಇದೆಯಾ ಅಂತ ಕೇಳ್ತಾನೆ. ಆದರೆ ಹೇಳೋಕ್ಕಾಗ್ದಿರೋ ಪರಿಸ್ಥಿತಿಯಲ್ಲಿರ್ತಾಳೆ. ಶೈಲು ಎಲ್ಲೋಗಿ ಹಾಗೆಯೇ ಸಾಕ್ಷಿ ಎಲ್ಲೋಗಿದ್ದಾಳೆ ಏನೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಒಂದು ಶಾಕಿಂಗ್ ನ್ಯೂಸ ಹೇಳ್ತಾನೆ. ಫಸ್ಟು ನಾನು ಗುಟ್ಟು ಹೇಳ್ತೀನಿ ಹತ್ರ ಬಾ ಅಂತ ಹೇಳಿ ಮುತ್ತು ಕೊಡ್ತಾನೆ. ಆಗ ಬೈತಾಳೆ, ನಿನ್ನ ಸುಂದರವಾಗಿರೋ ಕೆನ್ನೆ ನನ್ನ ಈ ಥರ ಮಾಡಿಬಿಡ್ತು ಅಂತ ಹೇಳಿ ಮತ್ತೆ ಗುಟ್ಟು ಹೇಳ್ತೀನಿ ಅಂದರೆ ಇಲ್ಲಿ ಯಾರೂ ಇಲ್ಲ ಜೋರಾಗಿ ಹೇಳಿ ಪರವಾಗಿಲ್ಲ ಅಂದರೆ ಸಾಕ್ಷಿ ಬದುಕಿಲ್ಲ ಅನ್ನೋ ವಿಷಯ ಹೇಳ್ತಾನೆ. ಆಗ ಶಾಕ್ ಕೂಡ ಆಗುತ್ತೆ. ಹಾಗೆ ಮಾವ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಅವ್ರು ಓಡಾಡೋದನ್ನ ನೋಡಿ ವಸು ಕೇಳ್ತಾಳೆ, ಅತ್ತೆ ಮಾವ ಯಾಕೆ ಈಗ ಓಡಾಡ್ತಾ ಇದ್ದಾರೆ ಅಂತ. ಆಗ ಅವ್ರು ಹೇಳ್ತಾರೆ, ಮಗ ಇಂಟರ್ವ್ಯೂಗೆ ಹೋಗಿದ್ದಾನೆ ಅಲ್ವಾ, ಅವನು ಏನಾಗಿದೆಯೋ ಏನೋ ಅಂತ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಮಾವ ಅಂತ. ಸರಿ ಆಯಿತು, ಅದನ್ನು ನೋಡೇ ಬಿಡೋಣ, ನೀನು ಅಲ್ಲೋಗಿ ನಾನು ಕರೆದಾಗ ತಿರುಗಿ ನೋಡು ಅಂತ ಹೇಳಿದಾಗ ಅಲ್ಲಿ ಹೋಗಿ ವಸು ಅಂತ ಕರೀತಾರೆ. ಆಗ ಮಾವ ಕೂಡ ನಿಂತ್ಕೊತಾರೆ. ಆಗ ವಿಕ್ರಮ್ ಎಲ್ಲಿ ಕೆಲ್ಸಕ್ಕೆ ಹೋಗಿರೋದು ಗೊತ್ತಾ ಅಂತ ಹೇಳಿ ತೊದಲ್ತಾ ಇರ್ತಾರೆ. ಆಗ ಇಂಟರ್ವ್ಯೂಗೆ ಹೋಗಿರೋ ಕಂಪನಿ ಹೆಸರು ಚಿತ್ರದುರ್ಗದಲ್ಲೇ ತುಂಬ ದೊಡ್ಡದಂತ ಅತ್ತೆ ಅಂತೆಲ್ಲ ಹೇಳ್ತಾರೆ. ಆಗ ಫೋನು ಇಂಟರ್ವ್ಯೂ ಮುಗ್ದಿರುತ್ತೆ.
ಫೋನ್ ಮಾಡೋಣ ಬಾ ವೇದಾಗೆ ಅಂದರೆ ಮಾತಾಡೋಕ್ಕೆ ಬರ್ತಾರೆ, ಹಂಗೆ ಸ್ಟಾಪ್ ಆಗ್ತಾರೆ. ಆಗ ಏನಾಯ್ತು ರೀ ಅವಾಗವಾಗ ನಿಂತೋಗಿರೋ ಬಸ್ ಕೆಟ್ಟೋಗಿರೋ ಬಸ್ ಥರ ನಿಂತ್ಕೊತಾ ಇದ್ದೀರಾ ಅಂದರೆ ಮಾತು ಹಿತವಾಗಿರಲಿ ಜಯ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ವಸುಗೆ ಹೇಳ್ತಾರೆ, ಮಗನ ಮೇಲೆ ತುಂಬಾ ಪ್ರೀತಿ ಇದೆ, ಆದರೆ ಮಗ ಒಂದು ಇದು ಅಡ್ಡ ಬರ್ತಾ ಇದೆ ಈಗೋ ಅನ್ನೋದು, ಅದು ಕಳೆದ್ರೆ ಎಲ್ಲನೂ ಇದಾಗುತ್ತೆ. ಆಗ ಆ ವಸುಗೆ ಹೇಳ್ತಾರೆ, ಈಗ ಗೊತ್ತಾಯ್ತಲ್ವ ಅವರು ಒಂದಿನ ಮಗ ಸ ತಂದೆ ಇಬ್ಬರು ಒಂದಾಗ್ತಾರೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ ಇಬ್ಬರೂ. ಹಾಗೇ ಸೊ ವೇದ ಅಂತೂ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾಳೆ, ಏನಾಗುತ್ತೋ ಏನಾಗುತ್ತೋ ಅಂತ. ಗುಂಡ ನೀನು ಒಂದು ನಿಮಿಷ ಇಲ್ಲಿ ಕುತ್ಕೊಂಡಿರು ಅಂತ ಹೇಳಿ ಹೋಗ್ತಾಳೆ. ಅಷ್ಟರೊಳಗಾಗಿ ಕೆಲಸ ಅಂತ ಇವನೇನು ರೌಡಿ ಬಂದಿದ್ದಾನೆ, ಇವನೇನಾದರೂ ಡೀಲ್ ಒಪ್ಕೊಂಬಂದಿದ್ದಾನೆ, ಇಲ್ಲ ನಿಜವಾಗ್ಲೂ ಕೆಲಸಕ್ಕೆ ಬಂದಿದ್ದಾನ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಷ್ಟರೊಳಗಾಗಿ ಅಲ್ಲಿಗೆ ಒಳಗಡೆ ಹೋಗಿ ಕೇಳೋದಕ್ಕೆ ಅಂತ ಯಾವ ನೀವು ಹೋಗಿ ನೀನು ಇಲ್ಲಿಂದ ಅಂತೇಳಿ ಅವ್ನು ರ್ಯಾಶಾಗಿ ಮಾತಾಡ್ತಾನೆ. ಅವನ್ನ ಹೊಡೆಯೋಕ್ಕೆ ಅಂತ ಹೋಗಿ ಹೇಳ್ತಾಳೆ, ಆ ಥರ ಎಲ್ಲ ಮಾಡಬಾರ್ದು, ಇವಾಗ ನೀನು ರೌಡಿ ಎಲ್ಲ ನಾರ್ಮಲ್ ಮನುಷ್ಯ ಅಂತ ಎಲ್ಲ ಹೇಳಿ ಅವನಿಗೆ ಬುದ್ಧಿವಾದ ಹೇಳಿ ಕರ್ಕೊಂಬಂದು ಕೂರಿಸ್ಕೋತಾಳೆ. ವಿಕ್ ಪ್ರೀತಮ್ ಆಲ್ರೆಡಿ ಪ್ಲ್ಯಾನ್ ಮಾಡಿರ್ತಾನೆ. ಕೋಟೆ ರಾಜೇಂದ್ರ ಕೂಡ ಹೇಳಿರ್ತಾನೆ, ನಾನು ಹೆಂಡ್ತಿನ ಕೊಂದು ಕೊಂದೋಳವಳು, ಅವಳಿಂದಲೇ ನಾನು ಹೆಂಡ್ತಿ ಸತ್ತೋಗಿದ್ದು, ಅವಳು ಕೊಬ್ಬು ಅಣಗಿಸ್ಬೇಕು ಅಂದರೆ ವಿಕ್ರಮ್ಗೆ ಕೆಲಸ ಸಿಗಬಾರ್ದು ಅಂತ ನಾನು ಅದೆಲ್ಲದಕ್ಕೂ ರೆಡಿ ಆಗಿದ್ದೀನಿ ಅಂತ ಕೂಡ ಹೇಳಿರ್ತಾನೆ ಪ್ರೀತಮ್ಮು. ಹಾಗೆ ಅವನ ಫ್ರೆಂಡು ಕಾಲ್ ಮಾಡಿ ಅವ್ನು ಬಂದರೆ ಅವಮಾನ ಮಾಡು, ಎಷ್ಟಾಗುತ್ತೋ ಅಷ್ಟು ಅವಮಾನ ಮಾಡು, ಹಾಗೆಯೇ ನೀನು ವೀಡಿಯೋ ಕಾಲ್ ಮಾಡಿ ಅಲ್ಲಿಡು, ನಂಗೆ ಅವನಿಗಾಗೋ ಅವಮಾನ ನಾನು ನೋಡಬೇಕು ಅಂತ ಕೂಡ ಹೇಳ್ತಾನೆ. ಹಾಗೆಯೇ ನೀನು ಕೋಟೆ ರಾಜೇಂದ್ರ ಕಡೆ ಇದ್ದೆ ಅಲ್ವಾ ಅಂತ ಹೇಳಿ ತುಂಬ ಅವಮಾನ ಮಾಡ್ತಾ ಇರ್ತಾನೆ. ಟೀ ಕೊಡೋಗ್ಲ ಕೆಲಸ ಕೊಡ್ತೀನಿ ಅಂತ ಹೇಳಿ ಅವನ್ನ ಅವಮಾನದಿಂದಲೇ ನಡ್ಸ್ಕೊತಾ ಇರ್ತಾನೆ. ಅದನ್ನು ತಾಳ್ಮೆಯಿಂದನೇ ವಿಕ್ರಮ್ ಮಾಡ್ತಾ ಇರ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.